ಫೈನ್. ನೋಡಿ, ನಮ್ಮ ಗೂಳೂರಿನಲ್ಲಿ ಮಾಡಿರುವಂಥ ತುಂಬ ಅದ್ಭುತವಾದಂಥ ದೃಶ್ಯಾವಳಿ ಪಾರ್ವತಿ ಪುತ್ರ ವಿಜಯ.
ಕಲಾವಿದರು ನಾರಾಯಣರಾವ್ ಶಿವಮೊಗ್ಗ. ಪಾರ್ವತಿ ಪುತ್ರ
ಹಾಂ, ಸಾಕು.
ಹಾಗೂ ಗೂಳೂರಿನ ಸಮಸ್ತ ನಾಗರಿಕರ ಪುತ್ರ ವಿಜಯಂ. ಈ ದೃಶ್ಯಾವಳಿಯನ್ನು ಪ್ರಸ್ತುತಪಡಿಸುತ್ತಿರುವವರು ಗೂಳೂರು ಎಲೆಕ್ಟ್ರಾನಿಕ್ಸ್ ಮಾಲೀಕರಾದ ಮಹೇಶ್ ಬಾಬುರವರು ಮತ್ತು ಮಕ್ಕಳು. ಕಲಾವಿದರು ನಾರಾಯಣರಾವ್ ಶಿವಮೊಗ್ಗ. ಪಾರ್ವತಿ ಪುತ್ರ ವಿಜಯಂ.
ಇದೆ, ನನಗೆ ನಿದ್ದೆ ಬರ್ತಾ ಇದೆ. ಹೊಟ್ಟೆ ತುಂಬ ತಿಂದು ನೀವು ಸೋಂಬೇರಿಯಾಗಿದ್ದೀರಿ ಅಣ್ಣ. ಎಂಥ ಮಾತಿದು! ನನ್ನಲ್ಲಿ ನಿನಗಿಂತ ಹೆಚ್ಚಿನ ಚುರುಕುತನ ಮತ್ತು ಸ್ಫೂರ್ತಿ.
ಓ ತಿಮ್ಮಣ್ಣ, ಬರ, ಏನಾಯ್ತು ಸಮಾಚಾರ? ಲೈವ್ ಜಾಯಿನ್ ಆದರೆ ಲೈವ್ ನೋಡ್ಬೋದು ನೀನು. ಲೈವ್ ಲೈವಲ್ಲಿ ಇರುತ್ತೆ ನೋಡು ಇದು ಸ್ಟೋರಿ. ನೋಡಿ, ನಮ್ಮ ಗೂಳೂರಿನ ಹದಿನೆಂಟು ಕೋಮ್ನವ್ರಿಗೂ ಪ್ರಸಾದ ಕೊಡ್ತಾರೆ ಡೈಲಿ.
ಇಲ್ಲೇ ಐತಿ ಬಾರೋ.
ಹಾಂ,
ಹ್ಮ್ ಆಯ್ತು, ನಿಂದಾಯ್ತಾ?
ನಮ್ಗೆ.
ಹೋಗ್ಬೇಕು.
ಯಾ ಬಾರದಾಯ್ತಾ ಕೊಡ ರಾಮಣ್ಣಗೆ. ಅಣ್ಣಯ್ಯ.
ಬಾಬಣ್ಣ ಬರೋದಲ್ಲಿ ಮಾಮ ಮಾಮ ಕೊಡಂಗೆ.
ಸರ್ವೋಪಚಾರ ಮಂತ್ರೋಪಚಾರ ಪೂಜಾಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ. ಓಂ ಶಾಂತಿ ಶಾಂತಿ ಶಾಂತಿ. ಗುರುದೇವ ತಸ್ಯ ಪ್ರಕೃತನೀಲಸ್ಯ ಅಕ್ರಸ್ಯ ಮಹೇಶ್ವರಃ ಶ್ರೀ ಮಹಾಗಣಾಧಿಪತಯೇ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಜೈ ನಮಃ ಪಾರ್ವತಿ ಪದೇ ಮಹಾದೇವ್. ಹರ ನಮಃ ಪಾರ್ವತಿ ಮಹಾದೇವ್. ಶಿವ ನಮಃ ಪಾರ್ವತಿ ಪದೇ ಮಹಾದೇವ್. ವಿಘ್ನೇಶ್ವರ ಸ್ವಾಮಿ ಮಹಾರಾಜ್ ಕಿ ಮಹಾಗಣಪತಿ ಮಹಾರಾಜ್ ಕಿ ಗೂಳೂರು ಮಹಾಗಣಪತಿ ಕಿ ಮಹಾಗಣಪತಿ.
ಜೈ.